ಹಾಯ್ ಹಲೋ, ನಮಸ್ಕಾರ. GK ಜಗತ್ತಿಗೆ ಸ್ವಾಗತ. ನಾನು ಗೋಪಾಲಕೃಷ್ಣ. ಇವತ್ತು ನನ್ನ ಸೊಸೆ ವಾಕಿಗೆ ಜಾಯ್ನ್ ಆಗಿದ್ದಾಳೆ ಬೆಳಿಗ್ಗೆ. ಈಗ ಇವಳು ಬೆಳಿಗ್ಗೆ ಬೆಂಗಳೂರಿಂದ ಬಂದಳು. ಬಂದ ಮೇಲೆ ಇವತ್ತು ಹೊಸ ವಿಷಯ ಅಂದರೆ ಇವತ್ತು ಮನೆದು ಪ್ಲ್ಯಾನ್ ರೆಡಿಯಾಗಿದೆ. ಅದನ್ನೀಗ ಅಲ್ಲೀಗ ಹಾಕಿ ನೋಡಲಿಕ್ಕೆ ಉಂಟು. ಅಂದರೆ ಈಗ ಕುಟಿ ಬಿಡಿದು ಹೇಳ್ತಾರಲ್ಲ, ಅಫಿಷಿಯಲ್ ಆಗಿ ಅಲ್ಲ, ಅನ್ಅಫಿಷಿಯಲ್ ಆಗಿ ಹೇಗೆ ಕಾಣ್ತದೆ ಅಂತ. ಅದ್ರ ಮೇಲೆ ಚೇಂಜಸ್ ಇದ್ರೆ ಮತ್ತೆ ಪುನಃ ನೋಡ್ಲಿಕ್ಕೆ ಉಂಟು, ಮತ್ತೆ ಪುನಃ ಸರಿ ಮಾಡ್ಲಿಕ್ಕೆ ಉಂಟು. ಆಗ ತುಂಬ ಖುಷಿಯಲ್ಲಿದ್ದಾಳೆ ಅವಳು ಇವತ್ತು.
Good morning.
ಬಾ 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 ಬಾರೋ.
ಬಾಯ್.
ಏನು ಇಲ್ಲಿಗೆ ಬರೋ ತನಕ ಸರಿ ಇರ್ತಾನೆ, ಬಂದ ಮೇಲೆ ಒಂದು ಆಟ ಪೀಠ ಅಂತ ಹೀಗೆ ಶುರುವಾಗ್ತದೆ. ನನ್ನ ಸೊಸೆ ಅಂದರೆ ಇವನಿಗೆ ಭಾರಿ ಇಷ್ಟ. ಅಂದರೆ ಚಿಕ್ಕದಿರುವಾಗಲೇ ಇವನು ಮೈಸೂರಿಂದ ನಾನು ಮತ್ತೆ ಇವಳೋಗಿ ತಂದದ್ದು. ಚಿಕ್ಕ ಮರಿ ಇದ್ದ ಇವನು ಮಂಗಪ್ಪ. ನನ್ನ ಸೊಸೆಗೂ ಸಹ ಆಶ್ಚರ್ಯ ಆಗ್ತಾ ಉಂಟು, ಗಿಡ ಎಲ್ಲ ಭಾರಿ ದಪ್ಪ ಆಯಿತು ಅಂತ. ಭಾರಿ ಟೈಮ್ ಆಗಿತ್ತು ಅವಳು ಬಾರದೆ. ಅವಳಿಗೊಂದು ಈ ಗಿಡ ನೋಡಿ ಭಾರಿ ಖುಷಿ ಆಯಿತು. ಅಡಿಕೆ ಗಿಡ ಈಗ ಬಂದಿದೆ. ಇದೀಗ 2 ವರ್ಷ ಪೂರ್ತಿ ಕಳೀತು. ಇವತ್ತು ಅಕ್ಕ ಬಂದದಕ್ಕಿರ್ಬೇಕು, ನನ್ನ ಮೇಲೆ ಅಷ್ಟು ಹಾರುದಿಲ್ಲ. ಅವನ ಫೋಕಸಿಂಗ್ ಎಲ್ಲ ಅಕ್ಕನ ಮೇಲೆ ಉಂಟಷ್ಟೇ.
ಸಿಂಬು.
ಅಲ್ಲನ ಸಿಂಬು ಅಂತ ಅವಳು ಕರೆದ್ರೆ ಸಾಕು ಓಡ್ತಾನೆ. ನಾನು ಕರೆದ್ರೆ ನಾನು ಅಷ್ಟಿಲ್ಲ ಇವತ್ತು. ನೋಡ, ಬಾರು ಬಾರು. ಭಾರಿ ಕಷ್ಟದಲ್ಲಿದ್ದಾನೆ, ಅಲ್ಲಿಗೆ ಹೋಗ್ಲಿಕ್ಕೆ ಕಾಯ್ತಾ ಇದ್ದಾನೆ ಮತ್ತೆ ಪುನಃ.
ಅಕ್ಷಿ ಮಾಡ್ತೀಯಾ? ಏ.
ದೂರದಲ್ಲಿ ಕೂತ ಕೊಕ್ಕರೆಗಳು ಸಹ ಕಾಣ್ತಾ ಉಂಟು. ಈ ಗುಡ್ಡ ಬೆಟ್ಟ ಮಧ್ಯದಲ್ಲಿ ರಬ್ಬರ್ ತೋಟ ಕಾಣ್ತಾ ಉಂಟು. ಆದರೆ ಈಗ ಎಲೆಗಳೆಲ್ಲ ಶೆಡ್ಡಿಂಗ್ ಆಗಿದೆ. ಅಂದರೆ ಈಗ ಮಳೆಗಾಲದಲ್ಲಿ ಕೊಳೆತು ಬಿದ್ದಿದೆ. ಈಗ ಸಣ್ಣ ಚಳಿ ಸ್ಟಾರ್ಟ್ ಆದಕ್ಕಿರಬೇಕು, ಬಿದ್ದಿದೆ. ಇನ್ನು ಮತ್ತೆ ಪುನಃ ಚಿಗುರಿದಾಗ ಭಾರಿ ಚೆನ್ನಾಗಿ ಕಾಣ್ತದೆ. ಅಂದರೆ ಈಗ ಈ ಬಂಗಾರದ ಹೂವಿನ ಥರ ಕಾಣ್ತದೆ, ಪಳ ಪಳ ಹೊಳಿತಾ ಇರ್ತದೆ. ನನ್ನ ಸೊಸೆ ಕೆಲಸ ಬಿಟ್ಟು ಕೂತಿದ್ದಾಳೆ, ಇನ್ನೂ ಕೆಲಸ ಸ್ಟಾರ್ಟ್ ಮಾಡಲಿಲ್ಲ. ಇವತ್ತು ಹೊಸದಾಗಿ ಕೊಬ್ಬರಿ ತಗೊಂಡು ಹೋಗ್ತಾ ಇದ್ದೇನೆ ಸುಳ್ಯಕ್ಕೆ. ನಿನ್ನೆ ತಗೊಂಡೋಗಿದ್ದೆ, ಓಮ್ನಿ ಹಾಳಾಗಿತ್ತು. ಹಾಗೆ ಮತ್ತೆ ಕಾರಲ್ಲಿ ತಗೊಂಡೋಗ ಲೇಟ್ ಆಗಿತ್ತು, ಕ್ಲೋಸ್ ಆಗಿತ್ತು, ಹಾಗೆ ಪುನಃ ತಂದಿದ್ದೇನೆ. ಇವತ್ತು ಸಂತೆಗೆ ಹೋದನು ಭೀಮಣ್ಣ ಅಂತ ನೀವು ಮೊದಲು ಕೇಳಿರ್ಬೋದು, ಆ ಥರ ಮತ್ತೆ ಪುನಃ ಹೋಗ್ತಾ ಇದ್ದೇನೆ. ಸುಳ್ಯಕ್ಕೆ ಹೋಗಿ ಕೊಬ್ಬರಿ ಕೊಟ್ಟು ಫರ್ಟಿಲೈಸರ್ ತಗೊಂಡು ಬಂದು ಈಗ ಮನೆಗೆ ಬಂದು ಊಟಕ್ಕೆ ಕೂತಿದ್ದೇನೆ. ನನ್ನ ಸೊಸೆ ಬಂದ ಲೆಕ್ಕದಲ್ಲಿ ಮೈಸೂರು ಪಾಕ್ ರೆಡಿಯಾಗಿತ್ತು. ಆಮೇಲೆ ಪಾಯಸ ಎಲ್ಲ, ಶಾವಿಗೆ ಪಾಯಸ, ಆಮೇಲೆ ಎಲ್ಲ ಕೆಲವೆಲ್ಲ ಸ್ಪೆಷಲ್ ಐಟಮ್ಸ್ ಎಲ್ಲ ಬಂದಿತ್ತು. ಹಾಗೆ ಮಿಸ್ಸಸ್ಸಿಗೆ ತುಂಬ ಡೌಟ್ ಆಯಿತು, ಇದೀಗ ಮೈಸೂರು ಪಾಕದ ಕಾಣ್ತಾ ಉಂಟಾ ಇಲ್ವಾ, ಕಾಣ್ತಾ ಇಲ್ವಾ, ಎಲ್ಲರ ಹತ್ರ ಕೇಳಿ ಆಯ್ತು ಸಾಮಾನ್ಯ. ಇನ್ನು ನಿಮ್ಮ ಹತ್ರ ಒಂದು ಕೇಳಿದ್ ಮಾತ್ರ ಬಾಕಿ ಅಷ್ಟೇ ಅವಳಿಗೆ.
ನನ್ನ ಅತ್ತೆ ಪಾಯಸ ಮಾಡಿದ್ದಾರೆ, ಮೈಸೂರು ಪಾಕ್ ಮಾಡಿದ್ದಾರೆ.
ಹಾಂ, ತಿನ್ನು ತಿನ್ನು, ಸರಿಯಾಗಿ ತಿನ್ನು. ಸೂಪರ್.
ಸೂಪರ್.
Okay okay. ಈಗ ಮಕ್ಕಳು ತಿನ್ನುದೇ, ಸ್ವೀಟ್ ತಿನ್ನೋದು ಭಾಳ ಕಷ್ಟದಲ್ಲಿ. ಹಾಗೆ ಅಂಥದ್ರಲ್ಲಿ ಇವಳಿಗೆ ತಿಂತಾ ಇದ್ದಾಳೆ. ಮೋಸ್ಟ್ಲಿ ಪನಿಷ್ಮೆಂಟ್ ಅಂತ ಕಾಣ್ತಾ ಇಲ್ಲ ಅವಳಿಗೆ.
ಮಸ್ತ್ ಉಂಟು.
ಮಸ್ತ್ ಉಂಟು. Okay okay. ನನ್ನ ಮಗಳು ಇವಳದೊಂದು ಹೇಳಿದರೆ, ಹಾಂ, ಇವಳು ಹೇಳಿದರೆ ಭಾರಿ ಫೈನಲ್ ಅದು. ಇಲ್ಲ ಅಲ್ಲ ಅಂದರೆ ಇವಳು ಮಕ್ಕಳು ತಿನ್ನುವುದಿಲ್ಲ ಅಂದರೆ ತಿನ್ನುವುದಿಲ್ಲ ಅಂದರೆ ಮತ್ತೊಬ್ಬಳು ತಿನ್ನುವುದಿಲ್ಲ, ಹಾಗೆ ಇವಳು ತಿನ್ನುವುದಿಲ್ಲ ಅಷ್ಟೇ. ಎಲ್ರಿಗೂ ಆ್ಯಕ್ಚುಲಿ ಬೇಕು ಅಂತ ಇರ್ತದೆ, ತಿನ್ನುವುದಿಲ್ಲ ಅಷ್ಟೇ. ಇವಳೊಬ್ಳು ಬಂದ್ಲು ಇನ್ನು. ಇವಳದೆಲ್ಲ ಈಗ ನಮ್ಮ ಶೆಫ್ ಇವಳು.
ಶೆಫ್. ಹಲೋ.
ಮೈನ್ ಶೆಫ್ ಅಂತ ಹೇಳಿದ್ರೆ ಕಷ್ಟ, ಆದರೆ ಹೇಳೋದನ್ನು ಬಿಡಲಿಕ್ಕೆ ಆಗೋದಿಲ್ಲ, ಹಾಗೆ ಹೇಳ್ತಾ ಇದ್ದೇನೆ ಅಷ್ಟೇ. ಮಕ್ಕಳು ಕೊಡೋದು ಬಾಯಿಗೆ ಏನೆಲ್ಲ ನಡೀತಾ ಉಂಟು. ಓಹೋ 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 ಓಹೋ. ಸುಳ್ಳೆಯಿಂದ ಫರ್ಟಿಲೈಸರ್ ತಂದಾಯಿತು, ಅದನ್ನೀಗ ಅನ್ಲೋಡ್ ಆಗ್ತಾ ಉಂಟು. ಹಾಗೆ ಬೇಕಾದಷ್ಟು ತರೋದು, ಇದು ಮುಗಿದ ಮೇಲೆ ಮತ್ತೆ ಪುನಃ ತರೋದು. ಏನ ಏನೋ ಹ್ಮ್? ಏನ ಏನ ಏನು ಏನು ಏನು? Shake hand, shake hand, shake hand, shake hand. Good boy, good boy ಇವನು, ಗುಡ್ ಬಾಯ್, ಗುಡ್ ಬಾಯ್ ಆಯಿತಾ? Bruno, Bruno, good boy, good boy. Shake hand, shake hand. ಹಾಗೆ ಈಗ ನಾನು ಮತ್ತು ಸೊಸೆ ಈಗ ಸುಳ್ಯ ಬಸ್ ಸ್ಟ್ಯಾಂಡಿಗೆ ಬಂದೆವು. ಇನ್ನೀಗ ಬೆಂಗಳೂರು ಬಸ್ ಹತ್ತಿ ಹೋಗ್ತಾ ಇದ್ದೇವೆ ಬೆಂಗಳೂರಿಗೆ. ಅದರ ಮೇಲೆ ನಾಳಿನ ಪ್ರೋಗ್ರಾಮ್ ನಾಳೆ ಫಿಕ್ಸ್ ಆಗ್ತದೆ. Good morning. ಈಗಷ್ಟು ರೀಚ್ ಆದವು ಬೆಂಗಳೂರಿಗೆ. ಬಂದೀಗ ನನ್ನ ಸೊಸೆ ಟೀ ರೆಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಒಂದು ಟೀಯಲ್ಲಿ ಕುಡ್ದೇವು, ಈಗ ಮತ್ತೆ ಪುನಃ ಟೀ ಕುಡಿಯೋ ಅಂತಂದರೆ ನಾವು ಸ್ವಲ್ಪ ಟೀ ಕುಡ್ಕರು ಹೇಳ್ತಾರಲ್ಲ, ಆ ಜಾತಿ. ಹಾಗೆ ನಾವೀಗ ಬೆಳಿಗ್ಗೆ ಕಾಫಿಗೆ ನಾನು ಮತ್ತು ಸೊಸೆ ಜೊತೆಲೆ ಹೊರಟಿದ್ದೇವೆ. ಈಗ ಅವಳ ಬೈಕಲ್ಲಿ ಹೋಗೋದು, ಅವಳು ದೊಡ್ಡ ರೈಡರ್ ಅವಳು. ಹಾಗೆ ಸ್ವಲ್ಪ ನಾಳೆ ಸಣ್ಣ ಪ್ರೋಗ್ರಾಮ್ ಹಾಕಿದ್ದೇವೆ. ಸ್ವಲ್ಪ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಲಿಕ್ಕೆ ಅಂತ ಮಂತ್ರಿ ಮಾಲಿಗೆ ಬರ್ತಾ ಇದ್ದೇವೆ.
ಶಾಪಿಂಗ್ ಎಲ್ಲ ಮುಗಿಸಿ ಬಂದು ಊಟ ಎಲ್ಲ ಆಯಿತು. ಹಾಗೆ ನಾಳೆ ಬೆಳಿಗ್ಗೆ ಹೈದರಾಬಾದ್ ಹೋಗ್ತಾ ಇದ್ದೇವೆ. ಎಲ್ಲರೂ ಸಹ ಅದೇ ಹೊರಡೋ ಗಡಿಬಿಡಿಯಲ್ಲಿದ್ದಾರೆ. ಎಲ್ಲ ಬಟ್ಟೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಹೈದರಾಬಾದ್ ವಿಡಿಯೋವನ್ನು ಮುಂದಿನ ವ್ಲಾಗಲ್ಲಿ ಹಾಕ್ತೇನೆ. ದಯವಿಟ್ಟು ನೋಡಿ ಎಲ್ಲರೂ ಸಹ. ಮತ್ತು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.